ಕಾಂಗ್ರೆಸ್ ಏನಿದೆ ಗ್ಯಾರಂಟಿಯನ್ನ ಮೋದಿ ಗ್ಯಾರಂಟಿ ಅಂತ ಕಾಂಗ್ರೆಸ್ನವರ ಗ್ಯಾರಂಟಿಯನ್ನ ಮೋದಿ ಕದ್ದು ಬಿಟ್ಟಿದ್ದಾರೆ. ಮೋದಿ ಗ್ಯಾರಂಟಿ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಕಾಂಗ್ರೆಸ್ನ ಐದು ಗ್ಯಾರಂಟಿಗಳೇ ಮೊದಲು ಬಂದಿದ್ದು, ಆ ಗ್ಯಾರಂಟಿಗಳನ್ನ ಬಿಜೆಪಿಯವರು ಮೋದಿ ಗ್ಯಾರಂಟಿ ಅಂತಿದ್ದಾರೆ. ಹಾಗಾದ್ರೆ ಹತ್ತು ವರ್ಷಗಳಲ್ಲಿ ಪ್ರಧಾನಿ ಮೋದಿಯವರ ಕೊಡುಗೆ ಏನು? ಎರಡು ಬಾರಿ ಪ್ರಧಾನಿಯಾಗಿ ಆಯ್ಕೆಯಾಗಿದ್ದಾರೆ ಮೋದಿ. ಮಾಂಗಲ್ಯ ಸರದ ಬಗ್ಗೆ ಪ್ರಧಾನಿ ಮೋದಿ ಮಾತನಾಡ್ತಾರೆ. ಆದ್ರೆ ಹತ್ತು ಗ್ರಾಂ ಚಿನ್ನಕ್ಕೆ ಎಪ್ಪತ್ತೈದು ಸಾವಿರ ರೂಪಾಯಿ ಆಗಿದೆ. ಇದರ ಬಗ್ಗೆ ಮೋದಿ ಅವರಿಗೆ ಗೊತ್ತಾ? ಮಹಿಳೆಯರ ಸ್ವಾಭಿಮಾನಕ್ಕೆ ಧಕ್ಕೆ ಬರದಂತೆ ನೋಡಿಕೊಳ್ತೇನೆ ನಾನು. ದೇಶದಲ್ಲಿ ಕರ್ನಾಟಕ ಮಾದರಿಯ ರಾಜ್ಯವಾಗಿದೆ. ಕಾಂಗ್ರೆಸ್ ಸರ್ಕಾರ ಜನರ ಹೊಟ್ಟೆ ತುಂಬಿಸುವಂತಹ ಕೆಲಸವನ್ನ ಮಾಡಿದೆ. ಇದೇ ಕೆಲಸವನ್ನ ಮುಂದುವರಿಸ್ಕೊಂಡು ಹೋಗ್ತೀವಿ. ಪ್ರಧಾನಿ ಮೋದಿ ವಿರುದ್ಧ ಡಿಸಿಎಂ DK Shivakumar ವಾಗ್ದಾಳಿ ನಡೆಸಿದ್ದಾರೆ.
ಮಹದಾಯಿ ವಿಚಾರದಲ್ಲಿ ನಾವು ಆ ಯೋಜನೆಯನ್ನು ಮಾಡೇ ಮಾಡ್ತೀವಿ. ಭದ್ರಾ ಯೋಜನೆ ಅದು ಕಾರ್ಯರೂಪಕ್ಕೆ ತಂದೇ ತರ್ತೀವಿ. ಐದು ಸಾವಿರದ ಇನ್ನೂರು ಕೋಟಿ, ನಾಲ್ಕು ಸಾವಿರ ಕೋಟಿ ಅವರೇ ತಾನೇ ಬಜೆಟ್ ಅಲ್ಲಿ ಸೇರಿಸಿದ್ದು, ಐದು ಸಾವಿರದ ಮುನ್ನೂರು ಕೋಟಿ ಅದನ್ನ ಬೊಮ್ಮಾಯಿ ಸೇರಿಸಿರ್ತಾನೆ.
ಐದು ಸಾವಿರದ ಮುನ್ನೂರು ಕೋಟಿ.
ಇವತ್ತು ಒಂದು ರೂಪಾಯಿ ಬಿಡುಗಡೆ ಮಾಡಲಿ, ಅದು ಹೆಂಗ್ರಿ ಓಟ್ ಕೇಳಕ್ಕೆ ಪ್ರೈಮ್ ಮಿನಿಸ್ಟರ್ ಅಲ್ಲಿಗೆ ಬಂದರು ದಾವಣಗೆರೆಗೆ? I am not able to understand. ಇಲ್ಲಿಗೆ ಹೆಂಗ್ರಿ ಬಂದರು? ಆ ಬಜೆಟ್ ಬಗ್ಗೆ ಏನು ಲೆಕ್ಕ ಇಲ್ವೇ? See, what is the contribution? So ಯಾವುದು ಕೂಡ ಹಣಕಾಸಿನ ಆಯೋಗದ ಹಣ ಕೂಡ ಬರಲಿಲ್ಲ. ಇಲ್ಲ ಓಲಿ ಬದುಕಿಗೆ ಏನಾರು ಒಂದು, ಈಗ ನೋಡಿ ಈ ಬೆಲೆ ಏರಿಕೆದು ಒಂದು ದೊಡ್ಡ ಒಂದು ಪಟ್ಟಿ ಇದೆ. ಮಾಂಗಲ್ಯದ ಸರ ಪ್ರೈಮ್ ಮಿನಿಸ್ಟರ್ ಮಾತಾಡ್ತಾರಲ್ಲ, ಮಾಂಗಲ್ಯ ಅಂದ್ರೆ ಮಾಂಗಲ್ಯ ಅಂದ್ರೆ ಏನು? ನಾಲ್ಕು ಚಿನ್ನ, ಎರಡು ಗ್ರಾಮ್ ಚಿನ್ನ, ನಾಲ್ಕು ಗ್ರಾಮ್ ಚಿನ್ನ, ಇಪ್ಪತ್ನಾಲ್ಕು ಸಾವಿರ ಆಯಿತು ಮನಮೋಹನ್ ಸಿಂಗ್ ಇದ್ದಾಗ. ಈಗ ಎಷ್ಟಿದೆ? ಎಪ್ಪತ್ನಾಲ್ಕು ಸಾವಿರ ರೂಪಾಯಿ ಆಗಿದೆ, ಸೆವೆಂಟಿ ಫೋರ್ ತೌಸಂಡ್. ನೀನು ಮಾಂಗಲ್ಯ ಚಿನ್ನ ಮಾತಾಡಕ್ಕೆ ನಿಂಗೆ ಹಕ್ಕೆಲ್ಲಿದೆ ಅಂತ, you are last right. ಮಾಂಗಲ್ಯ ಚಿನ್ನದ ಬಗ್ಗೆ ಬಿಡಿ, ಆ ಬೆಲೆದು ಎಲ್ಲ ಹಾಕಿದೀವಿ, ನಿಮ್ಗೆ ಅದೆಲ್ಲ ದೊಡ್ಡ ಕತೆ ಇದೆ. ಮಾಂಗಲ್ಯ ಚಿನ್ನದ ಬಗ್ಗೆ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ಎಲ್ಲಿ ನಮ್ಮ ಸಂಸ್ಕೃತಿ ನಾವು ಕಾಪಾಡ್ತಾ ಇದ್ದೀವಿ. ಇವತ್ತು ನಾನು ಹೇಳ್ತಾ ಇದ್ದೀನಿ, ಮುಖ್ಯಮಂತ್ರಿ ನಾನಿಬ್ರು ಹೇಳ್ತಾ ಇದ್ದೀವಿ, ನಮ್ಮ ಹೆಣ್ಣು ಮಕ್ಕಳ ಗೌರವ, ಸ್ವಾಭಿಮಾನ ಧಕ್ಕೆ ಯಾವ ಕಾರಣಕ್ಕೂ at any cost we are going to protect the woman rights. ಅವರ ಸ್ವಾಭಿಮಾನ, ಅವರ ಬದುಕನ್ನ ಏನು ಅವ್ರ ಮೇಲೆ ಶೋಷಣೆ ಇವತ್ತು ನೀವು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ, ರಾಜಕಾರಣ ಮಾಡಲಿಕ್ಕೆ ಏನು ಪ್ರಯತ್ನ ಮಾಡ್ತಾ ಇದ್ದೀರಿ, we will not allow whoever may be. ನಾವು ಪ್ರೊಟೆಕ್ಟ್ ಮಾಡ್ತೀವಿ. ಎಲ್ಲ ಧರ್ಮಕ್ಕೂ ಕೂಡ ಸಮಾನತೆ ಇದೆ. ನಾವು ಈ ಸಂದರ್ಭದಲ್ಲಿ ನಾವು ಗಮನಿಸ್ತೇವೆ. ಆದ್ರಿಂದ ಈ ಸಂದರ್ಭದಲ್ಲಿ ತಮ್ಗೆ ಹೇಳೋದಿಷ್ಟೇ, ಇವತ್ತು ಈ ದೇಶದಲ್ಲಿ ಈ ಕರ್ನಾಟಕ ರಾಜ್ಯ ಒಂದು ಮಾಡೆಲ್ ಗೌರ್ಮೆಂಟ್, ಇಡೀ country Karnataka is a model government. ನಾವು ಜನರ ಬದುಕಿನ ಬಗ್ಗೆ ಯೋಚನೆ ಮಾಡ್ತಾ ಇದೀವಿ, ಪ್ರತಿಯೊಬ್ಬರು ಹೊಟ್ಟೆ ತುಂಬಿಸೋದು ಯೋಚನೆ ಮಾಡ್ತಾ ಇದೀವಿ. ನಾವು ಭಾವನೆ ಮೇಲೆ ಯೋಚನೆ ಮಾಡ್ತಾ ಇಲ್ಲ, ನಾವು ಬದುಕಿನ ಮೇಲೆ ಯೋಚನೆ ಮಾಡ್ತಾ ಇದ್ದೀವಿ. ಅದಕ್ಕೆ ಇಡೀ ದೇಶ ನಮ್ಮನ್ನ ನೋಡಿ, including Modi has copied that Congress guarantee has become Modi guarantee.
DK Shivakumar ಅವರು ಕೂಡ ಪ್ರಧಾನಿ ನರೇಂದ್ರ ಮೋದಿಯವರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಮಾಂಗಲ್ಯ ಸರದ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿ ಮಾತನಾಡ್ತಾರೆ, ಮಂಗಳಸೂತ್ರದ ವಿಚಾರವನ್ನ ಇಟ್ಕೊಂಡು ಕೂಡ ಮಾತನಾಡ್ತಾರೆ. ಆದ್ರೆ ಮಂಗಳಸೂತ್ರ ಚಿನ್ನದ ಬೆಲೆ ಇವ್ರಿಗೆ ಗೊತ್ತಾ? ಚಿನ್ನದ ಬೆಲೆ ಮನಮೋಹನ್ ಸಿಂಗ್ ಅವರು ಇದ್ದಾಗ ಇಪ್ಪತ್ನಾಲ್ಕು ಸಾವಿರ ಇತ್ತು, ಆದ್ರೀಗ ಎಪ್ಪತ್ತೈದು ಸಾವಿರ ಗಡಿ ದಾಟ್ತಾ ಇದೆ. ಇದ್ರ ಬಗ್ಗೆ ಗೊತ್ತಿಲ್ಲ. ರಾಜ್ಯಕ್ಕೆ ಬೇಕಾಗಿರುವಂಥ ಯೋಜನೆಗಳು, ರಾಜ್ಯಕ್ಕೆ ಜನರಿಗೆ ಬೇಕಾಗಿರುವಂಥ ಬರ ಪರಿಹಾರ, ತೆರಿಗೆ ಬಾಕಿ, ಇದ್ಯಾವುದ್ರ ಬಗ್ಗೆ ಕೂಡ ಯೋಚನೆ ಇಲ್ಲ. ಭಾವನಾತ್ಮಕ ವಿಚಾರಗಳನ್ನ ಇಟ್ಕೊಂಡು ಪ್ರಚಾರ ಮಾಡೋದಕ್ಕೆ ಬರ್ತಾರೆ. ಯಾವ ಮುಖ ಇಟ್ಕೊಂಡು ಪ್ರಧಾನಿ ಮೋದಿಯವರು ರಾಜ್ಯಕ್ಕೆ ಬಂದು ಮತಯಾಚನೆ ಮಾಡ್ತಾರೆ ಅಂತ ಪ್ರಧಾನಿ ವಿರುದ್ಧ ಪ್ರಶ್ನೆ ಕೇಳಿದ್ದಾರೆ D C M D K Shivakumar.